ಸುಳ್ಳಾಗಬಹುದು
Lyrical song launch.
Launch.
ಎಲ್ಲ ಗಣ್ಯರಿಗೂ ಹಾಗೂ ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ಕಾರಗಳು. ಈ ಸಿನಿಮಾ ಬಗ್ಗೆ ಹೇಳಬೇಕಂತಕ್ಕಿಂತ ಮುಂಚೆ ನಾನು ನಮ್ಮ ಪ್ರೊಡಕ್ಷನ್ ಹೌಸು ಮತ್ತು ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಮಾತಾಡ್ತೀನಿ. ಸೊ ARK movies ಬ್ಯಾನರಲ್ಲಿ ಬರ್ತಾರೆ ಅಂತ ಈ ನೋಡಿದ್ದು ಸುಳ್ಳಾಗಬಹುದು ಸಿನಿಮಾಗೆ ನಮ್ಮ ಅನಿಲ್ ಸರ್ ಪ್ರೊಡ್ಯೂಸ್ ಮಾಡೋದ್ರ ಜೊತೆಗೆ ಅವರೇ ಹೀರೋ ಆಗಿ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅವರು ಫಸ್ಟ್ ಟೈಮು ಇಂಡಸ್ಟ್ರಿಗೆ ಕಾಲಿಡೋದ್ರ ಜೊತೆಗೆ ಒಂದಷ್ಟು ಹೊಸಬರಿಗೆ ಅವಕಾಶನ ಕೊಟ್ಟಿದ್ದಾರೆ. ಸೊ ಆ ಒಂದು ವಿಷಯಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಯಾಕಂದರೆ ಅವರು ಚಿತ್ರರಂಗಕ್ಕೆ ಕಾಲಿಡೋದ್ರ ಮುಖಾಂತರ ಒಂದಷ್ಟು ಪ್ರತಿಭೆಗಳನ್ನ, ಆ್ಯಕ್ಟರ್ಸ್ನ ಮತ್ತು ಟೆಕ್ನಿಷಿಯನ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಮೊದಲನೇದಾಗಿ ನಾನು. ಸೊ ಇದು ನನಗೆ ಮೊದಲನೇ ಸಿನಿಮಾ, ನೋಡಿದ್ದು ಸುಳ್ಳಾಗಬಹುದು ಸಿನಿಮಾ. ಈ ಸಿನಿಮಾ ನಂದು ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಇದು ಮೊದಲನೇ ಸಿನಿಮಾ ನಂದು. ಸೊ ನಾನು ಒಂದಷ್ಟು ಕನ್ನಡ ಇಂಡಸ್ಟ್ರಿಲಿ ಸುಮಾರು ಒಂದು 10 ವರ್ಷಗಳಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಹಿಡಿದು ಕೋ ಡೈರೆಕ್ಟರ್ವರೆಗೂ ಕೆಲಸ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಒಂದಷ್ಟು ಪ್ರತಿಭೆಗಳನ್ನ ಪರಿಚಯಿಸಿರ್ತಕ್ಕಂಥ ಅನಿಲ್ ಸರ್ಗೆ thanks ಹೇಳ್ತೀನಿ. ನಾನಲ್ಲದೆ ನನ್ನ ಜೊತೆಗೆ ನಮ್ಮ ಸಿನಿಮಾದ ಸಿನಿಮಾಟೋಗ್ರಾಫರ್ KV Kiran ಅವರು, ಇವರು ಮೂಲತಃ ಚೆನ್ನೈನವರು. ಸೊ ಈ ಸಿನಿಮಾ ಮುಖಾಂತರ ಇವರು ಕೂಡ ಫಸ್ಟ್ ಟೈಮ್ ಇಂಡಸ್ಟ್ರಿಗೆ ಸಿನಿಮಾಟೋಗ್ರಾಫರ್ ಆಗಿ ಕಾಲಿಡ್ತಾ ಇದ್ದಾರೆ. ಸೊ ಇವ್ರ ಪರವಾಗಿ ಕೂಡ ನಾನು ಅನಿಲ್ ಸರ್ಗೆ thanks ಹೇಳ್ತೀನಿ. ಹಾಗೆ ಇನ್ನೊಬ್ಬರು ಮುಖ್ಯ ಇನ್ನೊಬ್ಬರು ಈ ನಮ್ಮ ಸಿನಿಮಾದಲ್ಲಿ ಈ ನಮ್ಮ ಸಿನಿಮಾ ಮುಖಾಂತರನೇ ಕೊರಿಯೋಗ್ರಾಫ್ ಆಗಿ ಫಸ್ಟ್ ಟೈಮ್ ಇಂಡಸ್ಟ್ರಿ ಕಾಲಿಡ್ತಕ್ಕಂಥ ನಮ್ಮ ಪ್ರಭು ಅವರು. ಸೊ ಅವ್ರು ಇವತ್ತು ಇಲ್ಲಿ ಬಂದಿಲ್ಲ. ಸೊ ಅವ್ರ ಪರವಾಗಿ ನಾನು ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಮತ್ತು ನಮ್ಮ ಪ್ರೊಡ್ಯೂಸರ್ಗೆ thanks ಹೇಳ್ತೀನಿ. ಇವಾಗ ತಾನೇ ನೀವು ಒಂದು ಸಾಂಗ್ ನೋಡಿದ್ರಲ್ವಾ, ಈ ಸಾಂಗ್ನ ಅಷ್ಟು ಅದ್ಭುತವಾಗಿ ಆಡಿರುವಂಥ ಅನಿರುದ್ಧ ಶಾಸ್ತ್ರಿ ಅವರು, ಅದಕ್ಕೆ ಲಿರಿಕ್ಸ್ ಅವರೇ ಬರೆದಿರೋದು. ಇದು ಅಲ್ಲದೆ ಇನ್ನೊಂದು 3 ಸಾಂಗ್ ಇದೆ ನಮ್ಮ ಸಿನಿಮಾದಲ್ಲಿ. ಸೊ ಈ ಸಾಂಗಿಗೆ ನಮ್ಮ ರೋಹಿತ್ ರಮಣ್ ಅವರು ತುಂಬ ಅದ್ಭುತವಾಗಿ ಲಿರಿಕ್ಸ್ನ ಬರ್ಕೊಟ್ಟಿದ್ದಾರೆ. ಸೊ ಅವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಹೊಸ ಪ್ರತಿಭೆಗಳನ್ನ ಪರಿಚಯಿಸಿರುವಂಥ ಅನಿಲ್ ಸರ್ ಮತ್ತು ನಮ್ಮ ARK ಮೂವೀಸ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ಟ್ರೂಲಿ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇದು. ಈ ಸಿನಿಮಾದಲ್ಲಿ 4 ಸಾಂಗ್ ಇರುತ್ತೆ. ಒಂದು ಇಂಟ್ರೊಡಕ್ಷನ್ ಚೇಸಿಂಗ್ ಇರುತ್ತೆ, ಅದು ಬಿಟ್ಟು ಒಂದು ಕಮರ್ಷಿಯಲ್ ಒಂದು ಫೈಟ್ ಇದೆ, ಇನ್ನೊಂದು ಚಿಕ್ಕದು ಬಿಟ್ ಫೈಟ್ ಒಂದಿರುತ್ತೆ.
ಸೊ ಈ ಫೈಟ್ನ ನಮ್ಮ ನರಸಿಂಹ ಮಾಗಡಿ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಆಮೇಲೆ ಪ್ರಭು ಅವರು ಸಾಂಗ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಮಿಹಿರ್ ಹಂಸ್ ಅಂತ ಹೇಳ್ಬಿಟ್ಟು ಹೈದರಾಬಾದ್ ಅವರು ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಎರಡು ಸಾಂಗ್ನ ಗುಮ್ಮಿನೇನಿ ವಿಜಯ್ ಅಂತ ಇವಾಗ ನೀವು ನೋಡಿದ್ರಲ್ಲ, ಈ ಲವ್ ಸಾಂಗು ಮತ್ತು ಇನ್ನೊಂದು ಸಾಂಗ್ನ ಗುಮ್ಮಿನೇನಿ ವಿಜಯ್ ಅವರು ಕಂಪೋಸ್ ಮಾಡಿದ್ದಾರೆ. ಇನ್ನೆರಡು ಸಾಂಗು ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ನ ಮಿಹಿರ್ ಹಂಸ್ ಅವರು ಮಾಡ್ತಾ ಇದ್ದಾರೆ. ಇನ್ನು ಎಡಿಟಿಂಗ್ ಕೆಲಸ ಅಂತ ಬಂದ್ಬಿಟ್ಟು ನಮ್ಮ ಶ್ರೀನಿವಾಸ್ ಕಲಾಲ್ ಅವರು ಎಡಿಟಿಂಗ್ ಮಾಡ್ತಾ ಇದ್ದಾರೆ. ಸಿನಿಮಾ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಇದು ನಮ್ಮ ಮೊದಲನೇ press meet. Cinema shooting ಎಲ್ಲ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ.
ಈ ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್ ಅಂತಿದೆಯಲ್ಲ, ಯಾವ ನೈಜ ಘಟನೆ ಆಧಾರಿತ?
ಸರ್, ಇದು ಬೆಂಗಳೂರಲ್ಲಿ ಒಂದು ಏರಿಯಾದಲ್ಲಿ ನಡೆದಂಥ ಒಂದು ನೈಜ ಘಟನೆ ಆಧಾರಿತ ಸಿನಿಮಾ. 2018ರಲ್ಲಿ ನಡೆದಂಥ ಒಂದು ಘಟನೆ.
ಏನು ಘಟನೆ? ಇದೇನು ಕ್ರೈಮ್ ಬೇಸ್ಡ್ ಸಿನಿಮಾನ ಏನು?
ಕ್ರೈಮ್ ಅಲ್ಲ ಸರ್, ಇದೊಂದು ಮಿಸ್ಸಿಂಗ್ ಕೇಸ್ಗೆ ಸಂಬಂಧಪಟ್ಟ ಘಟನೆ ಅದು.
ಯಾರೆಲ್ಲ ಆರ್ಟಿಸ್ಟ್ಗಳಿದ್ದಾರೆ?
ಸರ್, ಇದರಲ್ಲಿ ಆಲ್ಮೋಸ್ಟ್ ತುಂಬ ಹೊಸರು ಇದ್ದಾರೆ. ಜೊತೆಗೆ ಸಪೋರ್ಟಿಂಗ್ ಆರ್ಟಿಸ್ಟ್ ಬಂದ್ಬಿಟ್ಟು ಪ್ರಿಯಾ ತರುಣ್ ಅವರು ಇದ್ದಾರೆ. ಆಮೇಲೆ ಹೀರೋಯಿನ್ ಆಗಿ ಪಲ್ಲವಿ ಪರ್ವ ಆ್ಯಕ್ಟ್ ಮಾಡಿದ್ದಾರೆ. ಸುಷ್ಮಿತಾ ಊರಿ ಅಂತ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಶ್ರೀಕಾಂತ್ ಅಂತ ಗೊತ್ತಲ್ಲ, ಅವರು ಇದಕ್ಕಿಂತ ಮುಂಚೆ ಧೀರನು ಮತ್ತು ಜೂಲಿಯಟ್ 2 ಅಂತ ಸಿನಿಮಾದಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಗಣೇಶ್ ರಾವ್ ಸರ್ ಇದ್ದಾರೆ, ಮನಮೋಹನ್ ರೈ ಅವರು ಇದ್ದಾರೆ. ಅದು ಬಿಟ್ಟು ಒಂದಷ್ಟು ಜನ ಹೊಸಬರು ಇದ್ದಾರೆ.
ನೋಡಿದ್ದು ಸುಳ್ಳಾಗಬಹುದು ಅಂತ ಒಂದು ಜನಪ್ರಿಯ ಹಳೆಯ ಚಿತ್ರಗೀತೆ ಇದೆ. ಅದಕ್ಕೆ ಈ ಗೀತೆಗೂ ಅದಕ್ಕೆ ಏನು ಸಂಬಂಧ ಇಲ್ಲ?
ಸರ್, ಗೀತೆಗೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಆ ಥರದ್ದು ಏನಾರು ಈಗ ನೋಡಿ ಸುಳ್ಳಾಗಬಹುದು ಪೊಲೀಸ್.
ಹೌದು ಸರ್, ಅದು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಕಂಪಲ್ಸರಿ ಅದು ಸಿನಿಮಾಗೂ ಮತ್ತು ಟೈಟ್ಲ್ಗೂ ಕನೆಕ್ಷನ್ ಇರುತ್ತೆ.
ಈಗ ಯಾವ ಹಂತದಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿದೆ?
ಸರ್, ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಎಡಿಟಿಂಗ್ ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ಎಂಡ್ ಸ್ಟೇಜಲ್ಲಿದೆ. ಒಂದು ಕಡೆ SFX ಮತ್ತು ಇನ್ನೊಂದು ಕಡೆ RR ನಡೀತಾ ಇದೆ. ಇನ್ನೊಂದು 20 ದಿನದಲ್ಲಿ ಸಿನಿಮಾ ಫಸ್ಟ್ ಕಾಪಿ ರೆಡಿ ಆಗುತ್ತೆ. ಅದಾದಮೇಲೆ ಸಿನಿಮಾ ಫಸ್ಟ್ ಕಾಪಿ ಕೈಗೆ ಬಂದಮೇಲೆ ಯಾವತ್ತು ಅಂತ ರಿಲೀಸ್ ಡೇಟ್ ಪ್ಲಾನ್ ಮಾಡಿಬಿಟ್ಟು ಇನ್ನೊಂದು press meet ನಿಮ್ಗೆ ತಿಳಿಸ್ತೀವಿ.
ಟೈಟಲ್ ಆಯ್ಕೆ ಮಾಡೋಕ್ಕೆ ಏನಾದ್ರು ಕಾರಣ ಇದೆಯಾ?
ಸರ್, ಕತೆಗೆ ತುಂಬ ಆ್ಯಪ್ಟ್ ಅನಿಸ್ತು, ಅದಕ್ಕಾಗಿ ಕತೆ ಟೈಟ್ಲ್ ಚೂಸ್ ಮಾಡಿದ್ವಿ.
ಸರ್, ಇದು ನೈಜ ಘಟನೆ ಅಂತೀರಾ, ನೋಡಿದ್ ಸುಳ್ಳಾಗ್ಬೋದು ಅಂತ ಹೆಸರಿಟ್ಟಿದ್ದೀರಾ, ಏನು?
ಸರ್, ಅದೇ ನೈಜ ಘಟನೆ, ಅದು ನೋಡಿದ್ದು ಸುಳ್ಳಾಗುವಂಥ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್. ಏನಕ್ಕೆ ಇಟ್ಟಿದ್ದು ಅನ್ನೋದು ನಿಮ್ಮ ಸಿನಿಮಾದಲ್ಲಿ ನಿಮಗೆ ಕನ್ಕ್ಲೂಷನ್ ಕೊಡ್ತೀವಿ ನಾವು.
ಸಿನಿಮಾ ನೋಡ್ಲೇಬೇಕು.
ಕಂಪಲ್ಸರಿ ಸಿನಿಮಾ ನೋಡಲೇಬೇಕು.
ಯಾವ ರೀತಿ ಇರುತ್ತೆ ಚಿತ್ರಕಥೆ ಎಲ್ಲ ಸಿನಿಮಾ?
ಎಲ್ಲ
ಚಿತ್ರಕಥೆ ಎಲ್ಲ ಹೇಗಿರುತ್ತೆ, ಒಂದು ಸಣ್ಣದಾಗಿ ಏನಾದ್ರು ಹೇಳ್ಬೋದಾ?
ಇಲ್ಲ ಸರ್, ದಯವಿಟ್ಟು ಸಿನಿಮಾ ನೋಡಿ. ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮ್ಗೆ.
ಫುಲ್ ಕೇಳ್ತಿಲ್ಲಪ್ಪ ನಾನು, ಸಣ್ಣದಾಗಿ
ನೀವು
ಹಾಂ, ಸರಿ ಸರ್, ಆಯಿತು.
ಯಾವ ರೀತಿ?
ಒಂದು ಇನ್ವೆಸ್ಟಿಗೇಷನ್ ಬೇಸ್ ಮೇಲೆ ಹೋಗುತ್ತೆ.
ಇನ್ವೆಸ್ಟಿಗೇಷನ್ ಟೋಟಲ್ ಬಿಗಿನಿಂಗ್
ಬೇಸ್ ಮೇಲೆ ಹೋಗುತ್ತೆ, ಹೌದು. ಟೋಟಲಿ ಬಿಗಿನಿಂಗಿಂದ ಎಂಡ್ವರೆಗೆ ಇನ್ವೆಸ್ಟಿಗೇಷನ್ ಬೇಸ್ ಮೇಲೆ ಹೋಗುತ್ತೆ.
ಹೀರೋ ಬಂದು ಕಾಪ್.
ಹೌದು ಸರ್, ಹೀರೋ ಬಂದು ಕಾಪು.
ನೀವು press meet ಮಾಡೋದಕ್ಕೆ ಬರೀ thanks ಹೇಳ್ಕೊಂಡ್ರೆ ಪ್ರೇಕ್ಷಕರಿಗೆ ಏನಾದ್ರು ಕ್ಯೂರಿಯಾಸಿಟಿ ಹುಟ್ಟೋಂಗೆ ಸಿನಿಮಾ ಬಗ್ಗೆ ಏನಾದ್ರು ಹೇಳಬೇಕು.
ಸರ್, ಮೊದಲನೇ ಸಿನಿಮಾ.
ಅಲ್ಲ, ಕತೆ ಹೇಳಿ ಅಂತ ಅಲ್ಲ, ಜನಕ್ಕೆ ಅಟ್ರಾಕ್ಟ್ ಪ್ರಾಡಕ್ಟ್ ಸೆಲ್ ಮಾಡಬೇಕು ಅಂತ ಎಷ್ಟು ಹೇಳ್ತಾರೆ?
ಸರ್, ಇದು ತುಂಬ ಎಂಟರ್ಟೈನ್ಮೆಂಟು ಮತ್ತು ಒಂದು ಮೆಸೇಜ್ ಇರೋದು ಸಿನಿಮಾ. ಸೊ ಸಿನಿಮಾ ಎಂಡಲ್ಲಿ ನಿಮಗೆ ಒಂದು ಒಳ್ಳೆ ಮೆಸೇಜ್ ಇರುತ್ತೆ. ಏನು ಮೆಸೇಜ್ ಅನ್ನೋದು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಎಲ್ಲ ಪೇರೆಂಟ್ಸು ಮತ್ತು ಎಲ್ಲ ಚಿಲ್ಡ್ರನ್ಸು ನೋಡೋಂಥ ಸಿನಿಮಾ. Total entire.
ಎಲ್ಲ ಇಲ್ಲ ಹಿಂಗೆ ಹೇಳ್ತಾರೆ, ಬಟ್ ಮೆಸೇಜ್.
ಇಲ್ಲಿ ಬಂದಿರೋ ಎಲ್ಲ ದೊಡ್ಡವರಿಗೆ, ಹಿರಿಯರಿಗೆ, ಎಲ್ಲರಿಗೂ ಪಾದಾರವಿಂದಕ್ಕೆ ನಮಸ್ಕಾರ ಆಗ್ತಾ, ನಮ್ಮ ಮೀಡಿಯಾ ಮಿತ್ರರಿಗೆ ನಮಸ್ಕಾರ ಹೇಳ್ತಾ, thanks for coming. ಇದು ನಂದು ಫಸ್ಟ್ ಸಿನಿಮಾ. ನೋಡಿದ್ದು ಸುಳ್ಳಾಗಬಹುದು ಅನ್ನೋ ಒಂದು ಟೈಟಲ್ಲು ಈ ಸಿನಿಮಾಗೆ ಏನಕ್ಕೆ ಬಂತು ಅಂದರೆ, ನಾವು ಟೋಟಲ್ ಸಿನಿಮಾಲಿ ಲಾಸ್ಟ್ ಕೊಡೋ ಒಂದು 15 ನಿಮಿಷ ನಿಮಗೆ ಕೂರಿಸಿ ಆ ಸಿನಿಮಾ ಏನಕ್ಕೆ ಮಾಡಿದ್ದೀವಿ, ಆ ಸಿನಿಮಾದ ಕತೆ ಏನು, ಆ ಟೋಟಲ್ ಸಿನಿಮಾ ನಿಮಗೆ ಫೈನಲ್ ಒಂದು 15 ನಿಮಿಷದಲ್ಲಿ ನಿಮಗೆ ಅದು ಮೆಸೇಜ್ ನಿಮ್ಗೆ ಕೊಡುತ್ತೆ. ಇನ್ನೊಂದು, ಈ ಸಿನಿಮಾ ಏನಕ್ಕೆ ನೋಡಬೇಕು ಅಂತಂದರೆ, ಇವಾಗಿನ ಟ್ರೆಂಡಲ್ಲಿ ಏನು ನಡೀತದೆ, ಮಕ್ಕಳನ್ನ ಹೆಂಗೆ ನೋಡ್ಕೊಬೇಕು, ಏನು ಎತ್ತ, ಇನ್ನೊಂದು ಎಷ್ಟೊಂದು ಡೂಸ್ ಆ್ಯಂಡ್ ಡೋಂಟ್ಸ್ ಇರುತ್ತೆ. ಆದರೆ ಇಲ್ಲಿ ಡೂಸಲ್ಲಿ ಡೋನ್ಸಲ್ಲಿ ಏನೇನಿದೆ ಏನೇನಿಲ್ಲ ಅನ್ನೋದು ನಾವು ಒಂದು ಚಿಕ್ಕ ಪ್ರಯತ್ನ ಮಾಡಿದ್ದೀವಿ ಸಿನಿಮಾಲಿ ತೋರ್ಸೋಕ್ಕೆ. ಒಂದು ಮಕ್ಕಳದು ತಂದೆ ತಾಯಿ ಪ್ರೀತಿ ಏನು, ಮಕ್ಕಳು ಯಾವ ಥರ ತಂದೆ ತಾಯಿಗೆ ರಿಯಾಕ್ಟ್ ಆಗ್ತಾರೆ, ತಂದೆ ತಾಯಿಗೆ ಮಕ್ಕಳು ರಿಯಾಕ್ಟ್ ಆಗೋದು ಹೆಂಗೆ ಅನ್ನೋದನ್ನು ನಾವು ಸಿನಿಮಾಲಿ ತೋರಿಸಿದ್ದೀವಿ. ಜಾಸ್ತಿ ಸಿನಿಮಾ ಬಗ್ಗೆ ಹೇಳೋಕ್ಕಾಗಲ್ಲ, ಇವಾಗ ಫಸ್ಟು ಸಾಂಗ್ ಬಗ್ಗೆ ಹೇಳ್ತೀನಿ. ಇದು ಕನಸುಗಳ ಮೆರವಣಿಗೆ ಸಾಂಗು. ನಾವು ಫಸ್ಟು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಈ ಸಾಂಗ್ನೇ ಇದೊಂದೇ ಸಾಂಗ್ ಅಂತ ಅಂದ್ಕೊಂಡಿದ್ದು. ಆಮೇಲೆ ಸಿನಿಮಾ ಹೋಗ್ತಾ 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 ಇನ್ನೂ ಒಂದು 3 ಸಾಂಗ್ ಆ್ಯಡ್ ಆಯಿತು. ಆದರೆ ಫಸ್ಟು ಈ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ ಒಂದು ಟ್ರ್ಯಾಕ್ ಬೇಕು, ಒಂದು ಲವ್ ಟ್ರ್ಯಾಕ್ ಬೇಕು ಅಂತ ಹೇಳಿದಾಗ ವಿಜಯ್ ಗುಮ್ನಾನಿ ಅವ್ರ ಹತ್ರ ಹೋದಾಗ ಇದೇ ಫಸ್ಟು ಸಾಂಗ್ ನಾವು ಒಂದಿದ್ದು, ಇದೊಂದೇ ಸಾಂಗ್ ಅಂದ್ಕೊಂಡಿದ್ದು. ಆದರೆ ಈ ಸಾಂಗ್ ನೀವೇ ನೋಡಿದ್ರಿ, ಹೆಂಗೆ ಬಂದಿದೆ ಅಂತ ನೀವೇ ರಿವ್ಯೂಸ್ ಹೇಳಬೇಕು. Thank you so much sir. ಇನ್ನು ನನ್ನ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ, ಹುಟ್ಟಿ ಚಿಕ್ಕಬಳ್ಳಾಪುರಲ್ಲಿ. ಇನ್ನೇನು ಹೇಳೋದು, ನೀವೇನಾದರೂ ಕೇಳಿದ್ರೆ ಹೇಳ್ತೀನಿ.
ಅದೇ ಮೊದಲನೇ ಸಿನಿಮಾ ಅಲ್ವಾ ನಿಮ್ಮದು?
ಹೌದು ಸರ್.
ತಯಾರಿ ಹೇಗೆ ನಡ್ಸ್ಕೊಂಡ್ರಿ ಆ್ಯಕ್ಟಿಂಗ್?
ಸರ್, ಸಿನಿಮಾ ಕತೆ ಕೇಳಿದಾಗ ನನಗೆ ಫಸ್ಟು ನಮ್ಮ ಅಕ್ಷಯ್ ಬಂದ್ಬಿಟ್ಟು ನನಗೆ ಕತೆ ಹೇಳ್ಬಿಟ್ಟು ಈ ಥರ ನೀ ಹಿಂಗೆ ಮಾಡಬೇಕು. ಆದರೆ ನಾವು ಇನ್ನೊಂದು ಸ್ಕ್ರಿಪ್ಟಲ್ಲಿ ಇದ್ವಿ. ಯಾಕಂದರೆ 2012ರಿಂದ ನಂದು ಒಂದು ಒಳ್ಳೆ ಫ್ರೆಂಡ್ಶಿಪ್ಪು. ಆವತ್ತಿಂದ ನಾವು ಅವರು ಒಂದು ಸ್ಕ್ರಿಪ್ಟ್ ಮಾಡಬೇಕು ಅಂತ ಅಂದ್ಕೊಂಡು 2016ರಲ್ಲಿ ಒಂದು ಸ್ಕ್ರಿಪ್ಟ್ ಮಾಡಿದ್ವಿ. ಅದನ್ನು ತೆರೆದ ಮೇಲೆ ತರಬೇಕು ಅಂತ ತುಂಬ ಪ್ಲ್ಯಾನ್ಸ್ ಮಾಡಿದ್ವಿ. ಒಂದು ಸ್ವಲ್ಪ ಫೈನಾನ್ಷಿಯಲಿ ಅದು ಇದು ನೋಡ್ಕೊಂಡಿದ್ದಾಗ ಇದೊಂದು ಕತೆ ಬಂದಿತ್ತು. ಈ ಕತೆ ಬಂದಾಗ ಅಕ್ಷಯ್ ಬಂದು ಹೇಳಿದಾಗ ಈ ಥರ ಇದೆ ಅನಿ ಮಾಡ್ಬೋದಾ ಏನು ಅಂತ. ಸರ್ ಆಯಿತು ಅಂದಾಗ ವಿಜಯ್ ಸರ್ ಅವ್ರು ಬಂದರೆ ಆಗುತ್ತಿದ್ದು ಅಂದಾಗ ಅವ್ರನ್ನ ಕರ್ಕೊಂಬಂದು ಅವ್ರು ನಮಗೆ ಪರಿಚಯ ಆಗಿದೆ ಆವಾಗ.
ಪರಿಚಯ ಮಾಡಿಕೊಂಡು ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಸಿನಿಮಾ ಸ್ಟಾರ್ಟ್ ಮಾಡಿದಾಗ ವರ್ಕ್ಶಾಪ್ಸ್ ಇತ್ತು. ನಾನು ಫಸ್ಟು ಉಷಾ ಭಂಡಾರಿ ಮೇಡಮ್ ಅವ್ರ ಹತ್ರ ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗಿದ್ದೆ. ಅಲ್ಲಿಂದ ನನಗೆ ಹಂಗೆ ಕಂಟಿನ್ಯೂ ಮಾಡ್ಕೊಂಬಂದಾಗ ಈ ಪೊಲೀಸ್ ಒಂದು ಕಾಪ್ ಕ್ಯಾರೆಕ್ಟರ್ ಮಾಡಬೇಕು ಅಂದಾಗ ಆ ಗತ್ತು ಗಾಂಭೀರ್ಯ ಎಲ್ಲ ಇರುತ್ತೆ. ಸಿನಿಮಾಲೆಲ್ಲ ತೋರಿಸ್ತಾರೆ ಪೊಲೀಸ್ ಹಂಗೆ ಹಿಂಗೆ ಆ ಥರ ಇರುತ್ತೆ. ಈ ಸಿನಿಮಾಲಿ ನೀವು ನೋಡಿದ್ರೆ the live police ಏನು ಅನ್ಕೊಂತೀರೋ, ನೀವೇನು ನಾರ್ಮಲಾಗಿ ಪೊಲೀಸ್ನ ನೋಡ್ತೀರೋ ಅದೇ ಪೊಲೀಸು ಇಲ್ಲಿ ಕಾಣಿಸ್ತಾರೆ ನಿಮಗೆ. ಲೈವಾಗಿ ಇದೇ ಪೊಲೀಸ್ ಅಲ್ವಾ, ಹಿಂಗೆ ಇರ್ತಾರಲ್ವಾ ಇವರು, ಆ ಥರ ಒಂದು ಹೈಪ್ ಇರಲ್ಲ, ಏನಿರಲ್ಲ. ಆ ಥರ ಒಂದು ಸಿನಿಮಾ, ಆ ಥರ ಒಂದು ಮಾಡಿದ್ದೀವಿ, ಒಂದು ಪ್ರಯತ್ನ ಮಾಡಿದ್ದೀವಿ, ಒಂದು ಕಂಟೆಂಟ್ ಸಿನಿಮಾ. ದಯವಿಟ್ಟು ಪ್ರೇಕ್ಷಕರಿಗೆ ನೀವು ಮೀಡಿಯಾ ಥ್ರೂ ಇದನ್ನು ಸ್ಪ್ರೆಡ್ ಮಾಡಬೇಕು. ಈ ಹೊಸಬ್ರು ನಾವೆಲ್ಲ ಹೊಸಬ್ರು, ನೀವೆಲ್ಲ ಸಪೋರ್ಟ್ ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ ನೀವು ಬೆಳೆಸಿದ್ದೀರಾ, ಹಂಗೆ ನಮ್ಮನ್ನೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಒಳ್ಳೆ ಪೊಲೀಸ್ ಸರ್.
ಪ್ರಪಂಚದಲ್ಲೇ ಮೇಲೆ ಹೋಗ್ತಾ ಇದೆ. ಎಲ್ಲ ಫಿಲಮ್ಸು ಕಲೆಕ್ಷನ್ ಚೆನ್ನಾಗಿ ಬರ್ತಾ ಇದೆ ಹೋದ ತಿಂಗಳಿಂದ. ಆ ಸಾಲಿನಲ್ಲಿ ಈ ಸಿನಿಮಾನು ಇವತ್ತು press meet ಆಗ್ತಾ ಇದೆ. ಇದು ಸಿನಿಮಾ ಸಾಲಿಗೆ ಸೇರಿಕೊಂಡು ಎಲ್ಲ ಕಂಟೆಂಟ್ ಇರೋ ಪಿಕ್ಚರ್ಗಳು, ಹೊಸ ಪಿಕ್ಚರ್ಗಳು ಉದ್ಯಮಕ್ಕೆ ಬೆಳೆಯೋಕ್ಕೆ ಸಹಕಾರಿ ಆಗಲಿ ಅಂತ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.
ಶಿಲ್ಪಾ ಶ್ರೀನಿವಾಸ್ ಸರ್ ಅವರಿಗೆ ಧನ್ಯವಾದಗಳು. ಇನ್ನು ಪ್ರೊಡ್ಯೂಸರ್ ಅಸೋಸಿಯೇಷನ್ ನ ಪ್ರೆಸಿಡೆಂಟ್ ಆಗಿರುವಂತ ಶ್ರೀ ಉಮೇಶ್ ಬಣಕರ್ ಸರ್ ಅವರು ಮಾತಾಡಬೇಕು.
ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಾಗೆಯೇ ಇಲ್ಲಿ ನೆರೆದಿರ್ತಕ್ಕಂಥ ನೋಡಿದ್ದು ಸುಳ್ಳಾಗಬಹುದು ಚಿತ್ರತಂಡ ಹಾಗೂ ಅವರ ಸ್ನೇಹಿತರ ವಲಯ ಎಲ್ರಿಗೂ ನಮಸ್ಕರಿಸ್ತಾ, ಚಿತ್ರತಂಡಕ್ಕೆ ಸಂಬಂಧಪಟ್ಟ ಹಾಗೆ DOP ಅವರಿಂದ ಹಿಡಿದು, ಪ್ರೊಡ್ಯೂಸರಿಂದ ಹಿಡಿದು, ಡೈರೆಕ್ಟರಿಂದ ಹಿಡಿದು, ಕಲಾವಿದರಿಂದ ಹಿಡಿದು ಎಲ್ಲರೂ ಎಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ. ಮಾಧ್ಯಮದ ಮಿತ್ರರು ಭಾಳಷ್ಟು ಪ್ರಯತ್ನಪಟ್ಟು ಕಥೆಯ ತಿರುಳನ್ನ ಏನು ಅಂತ ಕೇಳೋಕ್ಕೆ ಪ್ರಯತ್ನ ಪಟ್ಟರು ಕೂಡ ಎಲ್ಲರೂ ಮೈಗೆ ಎಣ್ಣೆ ಹಚ್ಕೊಂಡೇ ಬಂದಿದ್ರು ಅಂತ ಕಾಣಿಸುತ್ತೆ. ಸೊ ಹಿಂಗಾಗಿ ಯಾರು ಕೈಗೋ ಬಾಯಿಗೋ ಸಿಗಲಿಲ್ಲ. ಹಾಂ, ಏನಪ್ಪ ಅಂದರೆ ಕನ್ನಡದ್ದು ವಿಚಾರಕ್ಕೆ, ಟೈಟಲ್ ವಿಚಾರಕ್ಕೆ ಏನೋ ಮಾತು ಬಂತು. For your kind information Manjanna, already ವಾಣಿಜ್ಯ ಮಂಡಳಿಯಿಂದ, ವಾಣಿಜ್ಯ ಮಂಡಳಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ಕಾಗದ ಬಂದಿತ್ತು. ಕಾಗದ ಏನಂತ ಕಳಿಸಿದ್ರು? ಕಾಗದದ ಒಕ್ಕಣೆ ಏನಪ್ಪ ಅಂದರೆ, ಇನ್ನು ಮುಂದಕ್ಕೆ ವಾಣಿಜ್ಯ ಮಂಡಳಿಯಿಂದ ಯಾವುದೇ ರೀತಿಯ ಇಂಗ್ಲೀಷ್ ಚಿತ್ರಗಳಿಗೆ ಟೈಟಲ್ಗಳನ್ನು ಶೀರ್ಷಿಕೆಗಳನ್ನು ಕೊಡಬಾರ್ದು. ಆ ರೀತಿ ನೀವು ಕೊಟ್ಟಿದ್ದೇ ನಿಜ ಆದಲ್ಲಿ ನಾವು ಮುಂದೆ ಅವರಿಗೆ ಚಲನಚಿತ್ರ ರಂಗಕ್ಕೆ ಕೊಡಬೇಕಾದಂತಹ, ಅಂದರೆ ಆ ಪರ್ಟಿಕ್ಯುಲರ್ ಚಿತ್ರಕ್ಕೆ ಸಲ್ಲಬೇಕಾದಂಥ ಸರ್ಕಾರದ ಸವಲತ್ತುಗಳನ್ನು ಕಟ್ ಮಾಡಲಾಗುತ್ತದೆ. ಇದು ಅದರ ಒಕ್ಕಣೆ. ಅದರಲ್ಲಿ ಭಾಳಷ್ಟು ಜನ ನಾವು ಬಂದದನ್ನ ಹತ್ರ ತೋರಿಸಿದಾಗ, ನಾನು ಉಪಾಧ್ಯಕ್ಷನಾದಾಗ ಅಲ್ಲಿ ಮುಂದೆ ಟೇಬಲ್ ಮೇಲೆ ಹಾಕ್ಬಿಟ್ಟಿದ್ದೆ. ಯಾರನ್ನ ಕೇಳಿದಾಗ ಅದನ್ನು ಓದ್ಕೊಳ್ರಿ ಅಂತಿದ್ದೆ.
ಸರ್ ಇವರೆಲ್ಲ ಕೇಳೋಕೆ ಯಾರು ಸರ್ ಅಂತ ಅವನೊಂದು ಉದಾಹರಣೆನೂ ಕೊಟ್ಟ. ಆಡಳಿತ ಭಾಷೆಯಾಗಿ ಅಂದರೆ ನಿಮ್ಮ ಶಾಲೆಗಳಲ್ಲಿ ಮೊದಲ ಭಾಷೆಯಾಗಿ ಕನ್ನಡವನ್ನೇ ಬಳಸಬೇಕು ಅಂತ ಒಂದು ಆದೇಶ ಹೊರಡಿಸಿತ್ತು ಸರ್ಕಾರ. ಅದರ ವಿರುದ್ಧ ಪ್ರೈವೇಟ್ ಸ್ಕೂಲ್ಸ್ ಅಸೋಸಿಯೇಷನ್ ಅವರು ಅದ್ರ ವಿರುದ್ಧ ಹೋಗಿ ಸರ್ಕಾರದಿಂದ ಹೈಕೋರ್ಟಿಂದ ಸರ್ಕಾರಕ್ಕೆ ಚೀಮಾರಿ ಹಾಕ್ಸಿದ್ರು. ಸರ್ ನಾವು ನಿಮಗೂ ಹಾಕಿಸ್ಬೇಕಾ ಅನ್ನೋ ಮಾತು ಬಂತು. ಭಾವನಾತ್ಮಕವಾದಂಥ ವಿಚಾರಗಳಿಗೆ ಇವತ್ತಿನ ಈ ಜಗತ್ತಿನಲ್ಲಿ ಗೌರವ ಇಲ್ಲ, ಆಯ್ತಾ? ಭಾವನಾತ್ಮಕ ಮುಗೀತು, ಇನ್ನೇನಿದ್ರು ಕಾನೂನಾತ್ಮಕವಾದಂಥ ಹೋರಾಟಗಳಲ್ಲಿ ಎಲ್ಲವನ್ನು ಮಾಡೋ ಪ್ರಯತ್ನಗಳನ್ನ ಮಾಡ್ತಾರೆ.
ಇಲ್ಲ, ಈಗ ನೀವು ಸರ್ಕಾರಕ್ಕೆ ಬಜೆಟ್ ಎವ್ರಿ ಇಯರ್ ಕೊಡ್ತಾ ಇರ್ತಾರೆ.
ಹೀಗಾಗಿ
ಅಲ್ಲಿ ಒಂದೇ ಒಂದು ಸೆಂಟೆನ್ಸ್ ಹೇಳಿದ ಕೂಡಲೇ ಕನ್ನಡ ಶೀರ್ಷಿಕೆಗಳಿರುವಂತಹ ಸಿನಿಮಾಗಳಿಗೆ ಮಾತ್ರ ನಾವು ಸಬ್ಸಿಡಿ ಕೊಡುತ್ತೇವೆ.
off the record ನಡೀತಾ ಇದೆ ಬಾಸ್, ಎನಿ ಮೂಮೆಂಟ್ ಮಾಡ್ತಾರೆ.
ಇಲ್ಲ, ನೀವು ಹೇಳಿ ಆ ವಿಚಾರ ಹೇಳ್ತಿಲ್ವಲ್ಲ.
ಅದನ್ನು ನಾವು ರೈಟಿಂಗಲ್ಲಿ ಕೊಟ್ಟರೆ ಸ್ವಲ್ಪ ಹಾಂ ಕೇಳ್ಕೊಬೋದು.
ಅಲ್ಲ, ಹೇಳಿ ಕೇಳ್ಕೋಬಹುದು ಅಂತ.
ಮನವಿ ಸಲ್ಲಿಸ್ಬೋದು, ಮನವಿ ಸಲ್ಲಿಸ್ಬೋದು.
ಹಾಂ, ಮನವಿ ಸಲ್ಲಿಸ್ಬೋದು. ಹಾಂ, ಸೊ ನೋಡಿದ್ದು
ತಮಿಳ್ನಾಡಲ್ಲಿ ಹೆಂಗಿದೆ ಗೊತ್ತಾ ನಿಮಗೆ?
ಆದೇಶ ಮಾಡಿದರು. ಹೌದು ಸರ್, ಹೌದು ಹೌದು. ನೋಡಿದ್ದು ಸುಳ್ಳಾಗಬಹುದು ಚಿತ್ರತಂಡ ಪ್ರಾಯಶಃ ನಿರ್ಮಾಪಕರ ಚೊಚ್ಚಲ ಚಿತ್ರ, ಮೊದಲನೇ ಸಿನಿಮಾ, ಡೈರೆಕ್ಟರ್ದು ಮೊದಲನೇ ಸಿನಿಮಾ. ನೀವು ಬಳ್ಳಾರಿನಾ? ಹಾಂ, ಅದೇ ಮಾತಾಡೋ ಸ್ಟೈಲಲ್ಲೇ ಗೊತ್ತಾಯಿತು, ಉತ್ತರ ಕರ್ನಾಟಕದ ಆ್ಯಕ್ಸೆಂಟ್ ಇತ್ತು. ಏನಪ್ಪ ಅಂದರೆ ಒಂದು ಸಂತೋಷದ ವಿಚಾರ, ಮಗ ಹೀರೋ ಆಗಿ ಮೇಲ್ಗಡೆ ಕುಂತಾಗ ತಂದೆ ತಾಯಿಗಳು ಕೆಳಗಡೆ ನಿಂತ್ಕೊಳ್ಳೋದನ್ನು ನೋಡೋವಂಥದ್ದು ಇದೆಯಲ್ಲ, ಅದು ತುಂಬ ಸಂತೋಷ ಕೊಡ್ತಕ್ಕಂಥ ವಿಚಾರ. ಅದು ಚಿತ್ರಮಂದಿರದಲ್ಲಿ ಜನ ನೋಡಿ ಚಪ್ಪಾಳೆ ಹೊಡೆದಾಗ ಇನ್ನೂ ಸಂತೋಷ ಆಗುತ್ತೆ. ಆಮೇಲೆ ಒಬ್ಬರು ನೀವು ಮೊಟ್ಟ ಮೊದಲ ನಿರ್ಮಾಪಕರಾಗಿ ನಮ್ಮಲ್ಲಿ ಮೆಂಬರ್ ಆಗಿದ್ದಾರಾ ವೆಂಕಟೇಶ್?
ಹೌದು, ಅದು ನೋಡ್ಕೊಂಡೆ ನಾನು.
ಅಲ್ಲ, ಇವರಲ್ಲ, ನಮ್ಮಲ್ಲಿ ನಿರ್ಮಾಪಕರ ಸಂಘದಲ್ಲಿ ಆಗಿದ್ದಾರೆ.
ಹೌದು, ನಿಮ್ಮಲ್ಲೇ. ಹೌದು,
ಓಕೆ, ಹಂಗಾರೆ ಓಕೆ. ಅಲ್ಲ ಬಂದು ಓ ಮುನಿರತ್ನವ್ರು ಇದ್ದಾಗಲೇ ಆಗಿದ್ದೀರಾ? ವೆರಿ ಗುಡ್, ಕ್ರಿಸ್ತ ಪೂರ್ವದಲ್ಲೇ.
ಆಗಿದ್ರು ಅವಾಗ ಆಗಿದ್ರು.
ಹಾಂ, ಓಕೆ, ಮುನಿರತ್ನ
ಯಾರಿದ್ದಾಗ?
ಸರ್, ನೀವು ನಿರ್ದೇಶಕ ಸಂಘದಲ್ಲಿ ಆಗಿದ್ದೀರಾ?
ಗುಡ್. ಅಲ್ಲ ಏನಂದರೆ, ಅಲ್ಲ ವೆಂಕಟೇಶ್ ಹೇಳಿದ್ರು ಪಾಪ, ನೀವು ಫೋನಲ್ಲಿ ಮಾತಾಡಿದ್ರಿ, ಡೈರೆಕ್ಟರ್ ನೀವು ಮಾತಾಡಿದ್ರಲ್ಲ. ಒಟ್ಟಲ್ಲಿ ಏನಪ್ಪ ಅಂದರೆ ಒಂದು ಹೊಸ ಪ್ರಯೋಗಾತ್ಮಕವಾದಂಥ ಚಿತ್ರಗಳು ಮತ್ತು ಹೊಸಬರ ಚಿತ್ರಗಳು ಇತ್ತೀಚಿನ ದಿನಗಳಲ್ಲಿ ನಮ್ಮ ಶಿಲ್ಪಾ ಶ್ರೀನಿವಾಸಣ್ಣ ಹೇಳ್ದಂಗೆ ಒಂದು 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 ಉನ್ನತ ಮಟ್ಟದಲ್ಲಿ ಗಳಿಕೆಯಲ್ಲಿ ಎಲ್ಲವೂ ಚೆನ್ನಾಗಿರೋದ್ರಿಂದ ನಿಮ್ಮ ಒಂದು ನೋಡಿದ್ದು ಸುಳ್ಳಾಗಬಹುದು ಚಿತ್ರನೂ ಕೂಡ ಅದೇ ರೀತಿ ನಿಮ್ಗೆ ಆಗಲಿ, ಒಳ್ಳೇದಾಗಲಿ, ನೀವು ಹಾಕಿದ ಬಂಡವಾಳಕ್ಕಿಂತ 10ರಷ್ಟು ಹಣ ಬರಲಿ, ಆದರೆ ಪ್ರಾಮಾಣಿಕವಾದಂಥ ಪ್ರಯತ್ನ ಇರಲಿ. ಆಮೇಲೆ ಯಾರು ಬಂದರೂ ಬರ್ತೀನಿ ಅನ್ನೋ ಒಂದು ಭಾವನೆಗಳನ್ನ ಇಟ್ಕೋಬೇಡಿ. ಯಾರು ಬಂದರೂ ನನಗೆ ನನ್ನ ಬಾಡೆ ನಾನು ಬರ್ತೀನಿ ಅನ್ನೋದನ್ನು ಇಟ್ಕೊಳಕ್ಕೆ ಹೋಗ್ಬೇಡಿ. ಈಗ ನೋಡಿ, ನೆಕ್ಸ್ಟ್ ಯಾವುದೋ ಒಂದು ತಮಿಳು ಸಿನಿಮಾ ಬರ್ತಾ ಇದೆ, ಆ ಸಂದರ್ಭದಲ್ಲಿ ಯಾವನ ಬೇರೆ ಸಿನಿಮಾಗಳು ಬಂದರೂ ವಾಶ್ ಔಟ್ ಆಗ್ಬಿಡ್ತಾರೆ. ಆದರೆ ನಾನು ಹೇಳೋದು ಇವತ್ತಿನ ಕರ್ನಾಟಕದ ಪರಿಸ್ಥಿತಿ ಆ ರೀತಿ ಇದೆ. ಅದರಿಂದ ಸ್ವಲ್ಪ ನೋಡಿಕೊಂಡು ನೀವು ಚಿತ್ರನ ಬಿಡುಗಡೆ ಮಾಡೋದ್ರಲ್ಲಿ ಅರ್ಥವಿರುತ್ತೆ, ಆಮೇಲೆ ನಿಮ್ಮ ಹಣಕ್ಕೂ ಕೂಡ ಒಂದು ಗ್ಯಾರಂಟಿ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ಹೇಳಿದೆ. ಯಾಕಂದರೆ ಮೊದಲನೇ ಚಿತ್ರ ಅಲ್ಲ, ಅದಕ್ಕೋಸ್ಕರ. ಓಕೆ, ಮುಂದಿನ ಸಿನಿಮಾ ಅಷ್ಟೊತ್ತಿಗೆ ನಿಮಗೆ ಎಲ್ಲ ಅನುಭವಗಳಾಗಿರ್ತವೆ, ಅವಾಗ ನೀವೇ ನಮಗೆಲ್ಲವನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿರ್ತೀರಿ, ಹಂಗಲ್ಲ ಹಿಂಗೆ ಅಂತ. ಒಳ್ಳೇದಾಗಲಿ, ಆಲ್ the best. ನೋಡಿದ್ದು ಸುಳ್ಳಾಗಬಹುದು ಚಿತ್ರ.
ಖುಷಿ ಆಗ್ತಾಯಿದೆ.
ನಾನು ಥಿಯೇಟ್ರ್ ಓನರ್ ಆಗಿರೋದ್ರಿಂದ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತ ಕೋರ್ತೀನಿ. ಈಗ ನಾವು ಖುಷಿಯಾಗಿದ್ದೀನಿ, ಯಾಕಂದರೆ ನಮ್ಮ ಚಿತ್ರಮಂದಿರ ತುಂಬಿದರೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಸಭಾಂಗಣ ತುಂಬಿ ತುಳುಕ್ತಾ ಇದೆ, ಬಹುತೇಕ ತುಂಬಿದೆ ಅಲ್ವಾ? ಇದರಲ್ಲಿ ಕೆಲವು ವಿಶೇಷಗಳಿದೆ ಸಿನಿಮಾದಲ್ಲಿ. ನೋಡಿದ್ದು ಸುಳ್ಳಾಗ್ಬೋದು, ಆ ಟೈಟಲಲ್ಲಿ ಒಂದು ಸತ್ಯನೂ ಅಡಗಿದೆ. ಅವ್ರು ಹೇಳೋಕ್ಕಾಗಿ ಅರ್ಥ ಆಗಿದ್ಲೋ ಗೊತ್ತಿಲ್ಲ, ನನಗೆ ಅರ್ಥ ಆಗಿದೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಮೊದಲನೇದಾಗಿ ನಮ್ಮ ಮಾಧ್ಯಮದ ಮಿತ್ರರಿಗೂ ಸ್ವಾಗತ ಬಯಸ್ತಾ, ನಮ್ಮ ARK launch banner ಲಾಂಛನದಲ್ಲಿ ನೋಡಿದ್ದು ಸಾರಿ ನೋಡಿದ್ದು ಸುಳ್ಳಾಗಬಹುದು ಟೈಟಲ್, ಅದರಲ್ಲಿ ಸತ್ಯ ಇದೆ ಸರ್. ಏನಂದರೆ ಕೆಲವು ಗಾದೆಗಳೆಲ್ಲ ನಾವು ಕೇಳಿಸ್ಕೊತ ಇರ್ತೀವಿ ಸರ್, ನಾನು ನೋಡಿರ್ತೀನಿ. ಅದೇ ನೋಡಿರೋದನ್ನು ನಾನು ಸತ್ಯನ ಬಯಲು ಮಾಡೋಕ್ಕೆ ಹೋದಾಗ ವಾದ ವಿವಾದಗಳು ಸೃಷ್ಟಿಯಾದಾಗ ಅದು ಸುಳ್ಳಾಗಲೂ ಹೋಗ್ಬೋದು. ಅದು ಸತ್ಯನ ನಾನು ನೋಡಿರ್ತೀನಿ, ಅದನ್ನೇ ನಾನು ವಾದ ಮಾಡಿದರೆ ಆಗಲ್ಲ. ಅಲ್ಲಿ ಏನು ಕೂತಿರ್ತಾರಲ್ಲ ಅವರೆಲ್ಲ ಅದನ್ನೇ ಸತ್ಯನೋ ಮಾಡಿಬಿಡ್ತಾರೆ, ಯಾವುದು ಸರಿಯಲ್ಲ ಅನ್ನೋದು ಅಲ್ಲ. ನಾನು ವಿಶ್ಲೇಷಣೆ ಮಾಡಲ್ಲ. ಅದನ್ನು 10 ಜನಕ್ಕೆ ವಾದ ವಿವಾದಕ್ಕೆ ಸೇರಿದಾಗ ಅದು ನಿಜವಾಗಲೂ ಅದು ಆಗತ್ತೆ, ಅದು ಬಿಡಿ. ಒಂದು ಎರಡನೇದು ARK ಮೀಡಿಯಾದವರು ಬ್ಯಾನರಲ್ಲಿ ಅಡಿಯಲ್ಲಿ ಮಾಡಿದಾರಲ್ಲ, ಆರ್ಸ್ ಸಿಂಬಲ್ ತೋರಿಸಿದ್ದಾರೆ ಸರ್. ನನ್ನ ಪ್ರಕಾರ ಆರ್ಸ್ ಕುದುರೆ ವಿಜಯಕ್ಕೆ ಸಂಕೇತ, ವಿಜಯಕ್ಕೆ ಸಂಕೇತ ಸರ್. ಅದರಿಂದ ಅವರು ಬ್ಯಾನರ್ ಮುಂದೆ ಹೊರೀಲಿ, ದೊಡ್ಡ ಮಟ್ಟದಲ್ಲಿ ಸಿನಿಮಾಗಳು ಮಾಡಲಿ. ಹೊಸದಾಗಿ ನಾಯಕ ನಟನಲ್ಲದೇನೆ ನಿರ್ಮಾಪಕನೂ ಆಗಿದ್ದಾನೆ. ಅವರು ಹೊಸಬರಿಗೆ ಅವಕಾಶ ಕೊಟ್ಟಿದ್ದಾರೆ, ಬಹುತೇಕ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ ಸರ್. ಅವರು ಏನು ಅದರಲ್ಲಿ ಅಭಿನಯ ಮಾಡಿದಾರಲ್ಲ, ಎಲ್ಲ ನಾಯಕ ನಟರಿಗೂ ನಟಿಯರಿಗೂ ನಟಿಮಣಿಗಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಸರ್. ಆ ಸಿನಿಮಾ ಇವತ್ತು ಒಳ್ಳೆ ದಿನ ಸರ್ ನನ್ನ ಪಾಲಿಗೆ. ಏನಲ್ಲಿ ಗಣೇಶ ಚತುರ್ದಶಿ, ಕೆಲವರು ಉಪವಾಸನೂ ಇದ್ದಾರೆ ಇಲ್ಲಿ. ಆವತ್ತಿನ ದಿನ ಉಪವಾಸ, ಸಂಕಷ್ಟಿ, ಸಂಕಷ್ಟಿ, ಗಣೇಶ ಸಂಕಷ್ಟಿ ನೋಡೋದು ಬಿಟ್ರೆ
ಅಲ್ಲ, ಈ ಸಿನಿಮಾ ಅಂತ ಹೇಳಿದವರು ಈ ಸಿನಿಮಾ ಯಾಕೆ ನೋಡ್ಬೇಕು ಅಂತ ಅಂದ್ರೆ
ಸರ್, ನಾನು ಎಲ್ಲ ಸಿನಿಮಾ ನೋಡಿ ಅಂತ ಇದ್ದೀನಿ. ಆಮೇಲೆ ಸರ್ ಇನ್ನೊಂದು ಪಾಪ್ಯುಲರ್ ಆಗಿಬಿಟ್ಟಿದ್ದಾರೆ ಆರ್ಟಿಸ್ಟ್ಗಳು, ಪಾಪ್ಯುಲರ್ ಆಗಿದ್ದಾರೆ. ಅದೆಲ್ಲ ನೀವು ನೋಡಿರೋದ್ರಿಂದ ಅವ್ರು ಪಾಪ್ಯುಲರ್ಗಳಾಗಿರೋದು. ಅವ್ರು ಇವತ್ತು ಹೀರೋಯಿಸಮ್ ತೋರಿಸ್ತಾ ಇದ್ದಾರಲ್ಲ, ಅವರೆಲ್ಲ ಯಾರಿಂದ ಹೋಗಿರೋದು? ಒಬ್ಬ ಬ್ಯಾನರು ಕಟೌಟ್ ಹಾಕಿ ಬಂದು ಟಿಕೆಟ್ ತಗೊತಾನಲ್ಲ, ಅವನಿಂದ ಹೀರೋಯಿಸಮ್ ತೋರಿಸ್ತಾ ಇರೋದು. ಇವತ್ತು ಪ್ಯಾನ್ ಇಂಡಿಯಾ ಅಂತ ಮಾಡ್ಕೊಂಡ್ಬಿಟ್ಟು 7 ವರ್ಷಕ್ಕೆ 8 ವರ್ಷಕ್ಕಾದರೆ ಸಿನಿಮಾ ಇಂಡಸ್ಟ್ರಿ ಇಲ್ಲಲ್ಲ ಸರ್. ನಾವು ಸಿನಿಮಾ ಒಂದು ಮಾಡಿದಾಗ ಬಂಡವಾಳ ಎಲ್ಲಿ ಹೂಡ್ತಾ ಇದ್ರೋ ಅಲ್ಲಿ ರಿಟರ್ನ್ ತಗೋಬೇಕಾದ್ರೆ ನಮ್ಮ ಚಿತ್ರಮಂದಿರಗಳು ಮುಖ್ಯವಾಗಿರುತ್ತೆ. ಚಿತ್ರಮಂದಿರಗಳೇ ಮುಚ್ಕೊಂಡು ಹೋಗ್ತಾ ಇದ್ರೆ ನೀವು ಸಿನಿಮಾಗಳು ಮಾಡಿಕೊಂಡು ಏನು ಬಾಕ್ಸಲ್ಲಿ ಇಟ್ಕೊಳ್ತೀರಾ? ಎಲ್ಲಿ ಇಟ್ಕೊಳ್ತೀರಾ ಸರ್? OTTಯಲ್ಲಿ ನಿಮ್ಗೆ ದುಡ್ಡು ಹಣ ಕೆಲಸ ಅಲ್ಲ.
ಯಾರು OTTಯಲ್ಲಿ ನೋಡ್ಬಿಟ್ಟು ನಿಮ್ಮನ್ನ ಹೀರೋಯಿಸಮ್ ತೋರಿಸಲ್ಲ. ಯಾವತ್ತು ಒಬ್ಬ ಬ್ಯಾನರ್ ಕಟ್ಟಿ ಕಟೌಟ್ ಕಟ್ತಾನೆ, ಅವ್ನು ನಿಜವಾದ ಫ್ಯಾನ್ ನಿಮಗೆ. ಅವರಿಂದ ನೀವು ನಿಂತ್ಕೊಂಡಿದ್ದೀರಿ, ಅವರಿಂದ ನೀವು ಹೀರೋಗಳಾಗಿದ್ದೀರಿ. ಇವತ್ತು 7 ವರ್ಷಕ್ಕೆ 8 ವರ್ಷಕ್ಕೊಂದು ಸಿನಿಮಾ ಮಾಡ್ತಾ ಇದ್ದೀರಾ. ಎಷ್ಟು ಸರಿ ಸರ್, ನಮ್ಮ ಹೊಸಬರು ಬೆಳೀಲಿ ಸರ್, ಅವ್ರನ್ನೆಲ್ಲ ಬೆಳೆಸಬೇಕಾದ್ರೆ ನೀವೆಲ್ಲ ಸಿನಿಮಾಗಳು ನೋಡಬೇಕು, ಕನ್ನಡನೇ ಯಾಕೆ ನೋಡ್ಬೇಕಂತ ಸರ್.
ನಾವ್ಯಾರು ನೋಡೋದಪ್ಪ ಸಿನಿಮಾ, ನೀವು ಯಾರು ನೋಡಲ್ಲ ಇಂಡಸ್ಟ್ರಿಯಲ್ಲಿ.
ವಾಸು ಸರ್, ಅಲ್ಲಲ್ಲ ನಿಮ್ದು ಕೇಳ್ತೀನಿ ಸರ್, ಪ್ಲೀಸ್ ನಂದು ಹೇಳ್ಬಿಡಿ. ನಮಗೆ ನಮ್ಮ ಪದೇ ಪದೇ ನಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ.
ನಾವು ಮಾತಾಡ್ಲಿ
ಸಿನಿಮಾ ಯಾವುದೇ ವಿಶೇಷ ಇರಲಿ, ಯಾವುದೇ ವಿಷಯ ಇರಲಿ, ಇಲ್ಲದೆ ಹೋಗ್ಲಿ, ಒಂದಿನ ಬಂದು ನೋಡಿ ಸರ್.
ಅಲ್ಲ, ಈ ಊರು ವಾಸು ಸಬ್ಜೆಕ್ಟ್ ಅಲ್ಲ ಇದು.
ಮನುಷ್ಯನಿಗೂ ಊಟ, ನೀರು, ಗಾಳಿ ಎಷ್ಟು ಮುಖ್ಯನೋ ಎಂಟರ್ಟೈನ್ಮೆಂಟು ಅಷ್ಟೇ ಮುಖ್ಯ ಸರ್.
ಸಿನಿಮಾ.
ನಾವು ಉಲ್ಲಾಸವಾಗಿದ್ದರೆ ಅಟ್ಲೀಸ್ಟ್ ಈ ಮೈಂಡಲ್ಲಿ ಇರ್ತದಲ್ಲ, ಅವ್ನಿಗೆ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅವ್ನು ತುಳಿಬೇಕು, ಇವೆಲ್ಲ ಹೋಗ್ತವೆ. ಎಷ್ಟು ಅವರು 3 ಅವರ್ಸ್ ಸಿನಿಮಾ ನೋಡಿದಷ್ಟು ಟೈಮು ನಿಮಗೆ ಯಾವುದೇ ಗಮನ ಸೆಳೆಯಲ್ಲ. ಅದ್ರ ಮೇಲೇ ಇರ್ತೀವಿ, ಆರೋಗ್ಯಕರವಾಗಿರ್ತೀವಿ. ನೀವು ಎಂಟರ್ಟೈನ್ಮೆಂಟ್ಗೆ ಪ್ರೋತ್ಸಾಹ ಕೊಡಿ, ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಿ. ಇನ್ನೂ ಒಂದಷ್ಟು ಜನ ಸಿನಿಮಾ ಮಂತ್ರಿಗಳು ಇರಲಿ. ಈಗಾಗಲೇ 2000ದಿಂದ 400 ಥಿಯೇಟ್ರಿಗೆ ಬಂದಿದೆ ಸರ್. ಎಲ್ಲ ನೀವೆಲ್ಲ ನಿಮ್ಮ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೀನಿ, ಕನ್ನಡದ ಜನತೆ ಕನ್ನಡ ಸಿನಿಮಾಗಳನ್ನ ಥಿಯೇಟ್ರ್ಗಳಲ್ಲೇ ನೋಡಿ, ಪದೇ ಪದೇ ಕೇಳ್ತಾ ಇದ್ದೀನಿ.
ಸರ್, ನಿಮ್ದೇ ಥಿಯೇಟರ್ ಇದೆ ಅಲ್ಲ ಸರ್, ನೀವು ಈ ವರ್ಷ ಎಷ್ಟು ಪಿಕ್ಚರ್ ನೋಡ್ತೀರಿ ಸರ್?
ಯಾವುದು ಸರ್? ಖಂಡಿತ ನೋಡ್ತೀನಿ ಸರ್, ಎಲ್ಲ ಬಹುತೇಕ ಪಿಕ್ಚರ್ಗಳು ನೋಡ್ತೀನಿ ಸರ್. ಸಮಯ ಸರ್, ಸರ್ ಏನು ಹೇಳ್ತೀರಾ ಈಗ ಸಿನಿಮಾ ನೋಡಿ ಯಾಕೆ ನೋಡ್ಬೇಕಂತೀರಿ sir? Su from so cinema sir, cinema ಹೋಗ್ತಾ ಇದೆ ಅಂದರೆ ಯಾವ ರೀತಿ ಹೋಗ್ತಾ ಇದೆ?
ಹಬ್ಬ ಬರುತ್ತೆ, ಗಣೇಶ ಹಬ್ಬ.
ಯಾವುದೇ ಸರ್, ಯಾವುದೇ ಟಾಪ್ ಹೀರೋ ಇಲ್ಲ, ಟಾಪ್ ಡೈರೆಕ್ಟರ್ಗಳಿಲ್ಲ, ಟಾಪ್ ಲೊಕೇಶನ್ ಇಲ್ಲ, ಟಾಪ್ ಕಾಸ್ಟ್ಯೂಮ್ ಇಲ್ಲ
ಹೌದು.
ಈಗ ಅಲ್ಲೇ ಅಲ್ಲೇ
ಸರ್. ಏನು ಸರ್ ಸಿನಿಮಾ ಹೋಗ್ತಾ ಸರ್? ಪೂರ್ತಿ ಕೇಳಿಸ್ಕೊಳ್ಳಿ ಸರ್, ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾ ಇದೆ ಸರ್. ನಾನು 25 ವರ್ಷ ಸಿನಿಮಾ ಓನರ್ ಆಗಿ 40 ವರ್ಷ ಸಿನಿಮಾ ಇಂಡಸ್ಟ್ರಿಗೆ ಬಂದಿದೆ ಸರ್. ಇವತ್ತು ಹಿಸ್ಟ್ರಿ ಕ್ರಿಯೇಟ್ ಆಗಿದೆ, ಕೋಟಿಗಟ್ಟಲೆ ಕಲೆಕ್ಷನ್ಸ್ ಆಗಿದೆ ಒಂದು ಕಡೆ.
ನಿಮ್ ಟೇಪ್.
ಆದರೆ ಈ ಸು ಫ್ರಮ್ ಸೋ ಇದೆಯಲ್ಲ ಸರ್, 12 ದಿನಗಳು ಸತತವಾಗಿ ಆನ್ಲೈನ್ ಬುಕ್ಕಿಂಗಲ್ಲಿ ಫುಲ್ ಆಗಿದೆ ಸರ್ ನನ್ನ ಥಿಯೇಟ್ರು.
ಹೌದು,
ಈಗ 15ನೇ ತಾರೀಕು, ಈಗ 15ನೇ ತಾರೀಕು ಎಲ್ಲ ಬಿಟ್ಕೊಟ್ಬಿಡ್ತೀರಾ
ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ನಿಮ್ ಥಿಯೇಟ್ರಲ್ಲಿ
ಥಿಯೇಟರ್ಗಳು?
ಏನು ಸರ್
ಈಗ 15ನೇ ತಾರೀಕು ಎರಡು ಸಿನಿಮಾ ಬರ್ತಾ ಇದೆ.
ಬರಲಿ
ಸು ಫ್ರಮ್ ಸೋ ಒಂದ್
ನಿಮ್ ಥಿಯೇಟ್ರಲ್ಲಿ ಯಾವ್ದು ಹಾಕ್ತೀರಾ?
ಸರ್.
ಥಿಯೇಟರ್ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳಿ ನೋಡೋಣ ನೀವು.
ಸರ್ ನಾನು ಹೇಳೋದು ಕೇಳಿ, ಫುಲ್ ಆಗ್ತಾಯಿದ್ರೆ ಯಾವುದೇ ಕಾರಣಕ್ಕೆ ತೆಗಿಯಲ್ಲ, ಯಾವ ಕೂಲಿ ಅಲ್ಲ, ಯಾವ್ದಾರ ಬರಲಿ,
ಹಾ, ಆ ಮಾತು, ಈ ಮಾತು
ಇದು ಸೂಪರ್.
ನಾವು ಸಿನಿಮಾ ತೆಗಿಯಲ್ಲ ಸರ್. ಅಲ್ಲಲ್ಲ, ಈ ಮಾತೆಲ್ಲ ನಡೀತಾ ಇರೋದು ಪ್ರಾಧಾನ್ಯತೆ ಕೊಟ್ಟೇ ಕೊಡ್ತೀವಿ.
ಇದು ದಯವಿಟ್ಟು ನಡೆಸ್ಕೊಡಿ ಆ ಕನ್ನಡ ಸಿನಿಮಾಗೆ.
ಏನು ಸರ್ ಹೇಳ್ತೀರಾ? ನಡೆಸ್ತೀವಿ ಸರ್.
ಅಲ್ಲ, ಈ ಎರಡು ದೊಡ್ಡ ದೈತ್ಯ ಸಿನಿಮಾಗಳು ಬರ್ತಾ ಇದೆಯಲ್ಲ.
ಸರ್ ಇದೊಂದಂತಲ್ಲ, ಯಾವುದೇ ಬರಲಿ, ಕಲೆಕ್ಷನ್ ಇರೋದು ಯಾವುದೇ ಇದಕ್ಕೆ
ಹಾ,
ತೆಗಿಯಲ್ಲ, ಸೂಪರ್ ಅದು.
ತೆಗೆಯೋದಿಲ್ಲ, ಖಂಡಿತ ತೆಗೆಯೋದಿಲ್ಲ.
Very good, I appreciate you. ನನಗೆ ಇನ್ನೊಂದು ಇರೋ ವಿಚಾರ ಇದು. ಅದಕ್ಕೆ ಇಲ್ಲೇ ಕೇಳ್ಬಿಡೋಣ ಅಂತಿದ್ದೀನಿ.
ಕೇಳಿ ಸರ್, ನಿಮ್ಗೆ ಅಧಿಕಾರ ಇದೆ, ಕೇಳ್ಬೋದು.
ನಾನೊಂದು press meet ಹೋಗಿದ್ದೆ MMB ಲೆಗಸಿನಲ್ಲಿ.
ಜರ್ನಲಿಸ್ಟ್ಗಳು ಏನು ಬೇಕಾದ್ರೆ ಕೇಳ್ಬೋದು.
ನಾನೊಂದು press meet ಹೋಗಿದ್ದೆ MMB ಲೆಗಸಿದಲ್ಲಿ.
ಅವ್ರು ನನಗೆ ಅದು ಅವ್ರು ಯಾರು ನಾನು ಅಡ್ಡಿಪಡಿಸೋಕ್ಕಾಗಲ್ಲ ಸರ್. ನನ್ನ ಬಗ್ಗೆನೂ ಮಾತಾಡ್ತಾರೆ, ರಾಷ್ಟ್ರದ CM ಬಗ್ಗೆ ಮಾತಾಡ್ತಾರೆ, PM ಬಗ್ಗೆ ಮಾತಾಡ್ತಾರೆ ಸರ್.
ಅಲ್ಲ ರೀ,
ಪರ ವಿರೋಧ ಇದ್ದೇ ಇದೆ, ಯಾರಿಗೂ ಬೇಕಾದ್ರೆ ಅಧಿಕಾರ ಇದೆ. ನಾನು ಅವ್ರನ್ನ ನಿಮ್ಮ ಅನಿಸಿಕೆನ ನಾನು ಕಡ್ದು ಮಾಡೋಕೆ ನಾನು ಯಾರಲ್ಲ
ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀರ ರೀ, ನಿಮಗೆ ಕನ್ನಡ ಬರಲ್ಲ ಅಂತ ಹೇಳ್ತಾರೆ ಅವ್ರು ಹೇಳಿದವರು.
ಸರ್. ಇರಲಿ ಸರ್. ಸರ್, ಯಾರ್ಯಾರು ನಮ್ಮ ಪೂರ್ವಿಕರು ಸರ್, ನಮ್ಮ ಪೂರ್ವಿಕರಿಗೆ ಇಲ್ಲಿ ಇಟ್ಟಿರೋದು, ನಮ್ಮ ತಾಯಿ ಇಲ್ಲಿ ಹುಟ್ಟಿರೋದು. Gandhi Bazaar 9 11 bus stand ಇದೆಯಲ್ಲ ಗಾಂಧಿ ಬಜಾರ್ದಲ್ಲಿ ಪ್ರೀತಮ್ ಬಾರ್, ಅದೇ ಬಿಲ್ಡಿಂಗ್ ಇವತ್ತಿಗೂ ಇದೆ.
ಅವರು ಅದಕ್ಕೆ ಯಾಕೆ ಪ್ರತಿಕ್ರಿಯೆ ಅವಾಗಲೇ ಕೊಡ್ಲಿಲ್ಲ ನೀವು?
80 150 ಏನೋ ಸರ್.
ಬ್ಯಾಂಡ್ ಬಾಕ್ಸ್ ಪಕ್ಕ.
ಪ್ರೀತಮ್ ಬಾರ್ ಇದೆ ರೀ ಅದೇ ಬಿಲ್ಡಿಂಗಲ್ಲಿ.
ಇಲ್ಲ ಇಲ್ಲಿ ಗುರುಗಳೇ,
ಬಿಲ್ಡಿಂಗಲ್ಲಿ
ಗುರು ಗುರುಗಳೇ,
ಅದು ಮಾಡಲಿ ಬಿಡ್ರಿ.
ಇದು ಬ್ಯಾಂಡ್ ಬಾಕ್ಸ್ ಪಕ್ಕ.
ಬ್ಯಾಂಡ್ ಬಾಕ್ಸ್ ಪಕ್ಕ ಆ ಬಿಲ್ಡಿಂಗ್ ನಮ್ಮ ಮಾವರ್ದು, ರೇ ಅದು ಸೋದರಿ ಮಾವರ್ದು ಬಿಲ್ಡಿಂಗು.
ಗುರುಗಳೇ, ಸ್ಯಾಂಡಲ್ ರೋಡ್ ಹೇಳ್ಬೇಕಾಯ್ತು ನೀವು.
ನಮ್ಮ ತಾಯಿ ಹುಟ್ಟಿರೋದು ಅಲ್ಲೇನೆ. ಯಾರು ಸರ್ ಹೇಳಿದ್ರು ಸರ್? ಇವತ್ತಿನ ದಿನ ದೊಡ್ಡ ದೊಡ್ಡವರು ಇದ್ದಾರೆ ಸರ್.
ಬಿಡಿ ಬಿಡಿ ಅಧ್ಯಕ್ಷ, ಬಿಡಿ, ಆಯ್ತು.
ಸರ್, ದೊಡ್ಡ ದೊಡ್ಡವರು MPಗಳಿದ್ದಾರೆ, MLAಗಳಿದ್ದಾರೆ. ಮಹಿಳಾ ಆಯೋಗದ ನಮ್ಮ ಮಂಜುಳಾ ನಾಯ್ಡು ಅವರು, ನಮ್ಮ ಇವರು ಮೇಯರ್ ಆಗಿದ್ರಲ್ಲ ಪದ್ಮಾವತಿ, ನನಗೆ ಸೋದರ ಹತ್ರ ಮಗಳು.
ಏ ಕೇಳಿಸ್ಕೊಳ್ಳೋ
ಯಾರು ಸರ್ ಹೇಳಿದ್ದು ನಾವು ಎಲ್ಲಿಂದ ಬಂದವರು ಅಂತೇಳಿ ಸರ್?
ಈಗ ಇರಿ ಬಿಡಿ, ಕೇಳಿ ಹೇಳಿ, ಪ್ರಶ್ನೆ ಕೇಳಿ ನಿಮಿಷ.
ಸರ್. ಈಗ
ಈಗ 200 ರೂಪಾಯಿ ಟಿಕೆಟ್ ಬಂದಿತ್ತಲ್ಲ.
ನನಗೆ ಆ ವಿಚಾರ ತುಂಬಾ
ಖಂಡಿತ ಸರ್, ವಾಸವ್ರೇ ತಮ್ಗೆ ಕೇಳ್ಬೋದು ಎಲ್ಲರಿಗೂ ನಿಮ್ಮ.
ಯಾಕಂದ್ರೆ ನಾನು ನಿಮ್ಮನ್ನು ಬಹಳ ವರ್ಷಗಳಿಂದ ನೋಡಿದ್ದೀನಿ.
ಹೌದೌದು ನಿಜ.
ನಾನು ಅಲ್ಲೇ ಎದ್ದು ನಿಂತ್ಕೊಂಡು ಕೇಳ್ಬೋದಿತ್ತು, ಕನ್ನಡ ಸರಿಯಾಗಿ ಮಾತಾಡ್ತಾರೆ ಅಂತ.
ತಮಗೆ ಬೇಡ ಬೇಡ
2 ನಿಮಿಷ ಮುಗಿಸ್ಬಿಡ್ಲಿ ಚೇಂಬರ್.
ಅವ್ರ ಕನ್ನಡ ಸರಿಯಾಗಿ ಮಾತಾಡಲ್ಲ, ಆದ್ರೆ ನಾ ಕೇಳಲಿಲ್ಲ.
ಬೇಡ ಬಿಡಿ ಸರ್.
ನಂಗೆ ಅಂದ್ರೆ ನಂಗೆ ಅಭ್ಯಾಸ ಇಲ್ಲ.
ನಾನು ಆ ಥರಕ್ಕೆ ಟೀಕೆ ಇದು ಮಾಡೋಕ್ಕೆ ಹೋಗೋದಿಲ್ಲ, ಚರ್ಚೆ ಮಾಡೋಕೆ ಹೋಗಲ್ಲ.
ಎಲ್ಲ
ನನ್ನ ಗಮನಕ್ಕೂ ಬಂದಿದೆ, ಆದರೆ ನಾನು ಚರ್ಚೆ ಮಾಡಲ್ಲ ಸರ್. ಈಗ ಆಕಾಶದಿಂದ ನೋಡಿ ನೂರಾರು ನಾಯಿಗಳು ಬೊಗಳ್ತಾ ಇರ್ತವೆ, ಆ ಕಿವಿಗೆ ಏನಾರು ಹೋಗುತ್ತಾ? ಆಕಾಶ ಕೇಳಿಸ್ಕೊತದ? ಏನೋ ನೋಡಿ ಬೊಗಳ್ತಾ ಇರ್ತವೆ. ಅದಕ್ಕೆ ನಾನು ಯಾಕೆ ಸರ್ ಸ್ಪಂದನೆ ಮಾಡಬೇಕು?
ನಿಮ್ಮ ಹೆಸರು ಹೇಳಿದಾರೆ ಅವರು.
ಬೇಡ ಸರ್, ಬೇಡ ಬಿಡಿ, ಇಲ್ಲ ಬೇಡ ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ.
ಈ ಪಿಕ್ಚರ್ ಥಿಯೇಟರ್ ಕೊಡಿ ಸರ್, ನಿಮ್ದು ಅಷ್ಟೇ.
ಖಂಡಿತ ಕೊಡ್ತೀವಿ ಸರ್.
Anil Vijay.
ಸರ್ ಸರ್ ಸರ್, ನಮ್ಗೆ ಅವಕಾಶ ಇದ್ದಾಗ ಯಾರಿಗೂ ಇಲ್ಲದಿಲ್ಲ, ಖಂಡಿತ ಕೊಡ್ತೀವಿ ನಿಮಗೆಲ್ಲ.
ಅಧ್ಯಕ್ಷರೇ,
ನಿಮ್ಮ ಮುಖಾಂತರ ನಮ್ಮ ಕರ್ನಾಟಕದ ಜನತೆಗೆ ನಾನು ಬೇಡ್ಕೊಳ್ತಾ ಇದ್ದೀನಿ, ಕನ್ನಡ ಸಿನಿಮಾಲ್ಲಿ ಬಂದಾಗ ಅಟ್ಲೀಸ್ಟ್ ಸಿನಿಮಾ ಥಿಯೇಟ್ರ್ಗಳಿಗೆ ಬಂದು ನೋಡಿ, ನಮ್ಮ ಥಿಯೇಟ್ರ್ ಮಂದಿರಗಳನ್ನ ಉಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್. ನಮಸ್ಕಾರ. ಆಮೇಲೆ ನಮ್ಮ ಹೊಸ ಟೀಮ್ ಏನೋ ಇದೆಯಲ್ಲ, ನಮ್ಮ ನಿರ್ಮಾಪಕರು, ನಾಯಕ ನಟರು, ಆ ಹೊಸ ಟೀಮು, ಅವ್ರಿಗೆಲ್ಲ ಒಳ್ಳೇದಾಗಲಿ, ಹಣ ಗೆಲ್ಲಿಸಲಿ, ಇನ್ನು ಮುಂದಕ್ಕೆ ಸತತವಾಗಿ ಸಿನಿಮಾಗಳನ್ನು ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸರ್. ನಮಸ್ಕಾರ, thank you.
ಕೊನೆಯದೊಂದು ಪ್ರಶ್ನೆ ಇದೆ.
ಒಂದು ಸರ್ಕಾರದಲ್ಲಿ ಆಗುವಂಥ ಪ್ರೋಸೆಸ್ಸು ಸರ್.
ಈಗ 4,000 5,000 ಟಿಕೆಟ್ ರೆಡಿ.
ಸರ್, ಇದು ಹಲವಾರು ವರ್ಷಗಳಿಂದ ಬಂದಿರೋದು, ಏಕಾಏಕಿ ಕೂಲಿ ಸಿನಿಮಾಗೆ ಬಂದಿಲ್ಲ. ಹಲವಾರು ವರ್ಷಗಳಿಂದ ಈ ರೇಟ್ಗೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈ ರೇಟ್ ಯಾವುದೇ ಸ್ಟೇಟಲ್ಲಿ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಆದರೂ ನಾನು ಬಂದಾಗ, ಆ ಸ್ಥಾನಕ್ಕೆ ಬಂದಾಗ ಇಮಿಡಿಯೇಟಾಗಿ ನಾವು ನಮ್ಮ ಕಮಿಟಿ ಮೆಂಬರ್ಸು, ಮಾಜಿ ಅಧ್ಯಕ್ಷರುಗಳು ಎಲ್ಲರ ಜೊತೆಗೆ ಚರ್ಚೆ ಮಾಡಿ.